ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪು ಬರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ದಕ್ಕೂ ಕರಿಯಿಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿರುತ್ತೆ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ. ಇಂದು ಕನ್ಫ್ಯೂಷನ್ ಆಯ್ತು ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಅರೌಂಡ್ ಒಂದು ಲೆವೆನ್ ತೌಸಂಡಿಂದ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ರೇಟ್. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಬ್ರೈಡಲ್ವರೆಗೂ ಸೆಲೆಕ್ಷನ್ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್. ನಿಮಗೆ ತೋರಿಸೋದು ಒಂದು ಬ್ಯೂಟಿಫುಲ್ ಆಗ್ತದೆ ಅಟ್ಯಾಚ್ ಕಾಂಟ್ರಾಸ್ಟ್ ಸಾರಿ ಮೇಡಮ್. ಇದು ವಿತ್ ಡಿಸೈನರ್ ವೇರು ಸಖತ್ತಾಗಿದೆ.
ಎಸ್
ತುಂಬ ಆಫರ್ ಓಡ್ತಾ ಇರ್ತಕ್ಕಂಥ ಐಟಮ್ ಇದು. ಇದ್ರ ಬೆಲೆ ಬಂದು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿ ಅರೌಂಡ್ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ ಮೇಡಮ್.
ಹ್ಞೂ
ಇದರಲ್ಲಿ ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ, ವೆರೈಟಿ ಅಂತೂ ಸಖತ್ತಾಗಿದೆ. With attached contrast madam, with attached contrast beautiful saree madam, ಸಖತ್ತಾಗಿದೆ ವೆರೈಟಿ.
attach contrast, S. ಹ್ಞೂ
ಇದರಲ್ಲಿ ಕಲರ್ಸ್ಗಳಂತೂ ನೀವು ನೋಡಲೇಬೇಕು. ಒಂದೊಂದು ಡಿಸೈನು ಒಂದೊಂದು ಕಲ್ಲರು ಕೂಡ ಬ್ಯೂಟಿಫುಲ್ ಆಗಿ ಬರುತ್ತೆ ಮೇಡಮ್. ನೋಡಿ ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಪ್ರತಿಯೊಂದು ಕಲರ್ಸು ಕೂಡ ಸಖತ್ತಾಗಿದೆ ನೋಡಿ.
ವಾವ್,
ಕಂಪ್ಲೀಟ್ ಡಿಫ್ರೆಂಟ್ ನೋಡಿ, ಎಲ್ಲ ಹೊಸ ಟೈಪ್ಸ್
ಚೆನ್ನಾಗಿದೆ ಸರ್ ಎಲ್ಲ ಸೀರೆಗಳು.
ಡಿಸೈನರ್ ವೇರ್ ಮೇಡಮ್ ಕಂಪ್ಲೀಟು. ಎಲ್ಲ ಫ್ಯಾನ್ಸಿ ವೆರೈಟಿ. ನಾನು ಕಾಮನ್ ವೆರೈಟಿ ತರಿಸೋದು ಇಲ್ಲ, ಇಡೋದು ಇಲ್ಲ. ಕೊಟ್ಟರೆ ಎಲ್ಲ ಫ್ರೆಶ್ ಸ್ಟಾಕ್ ಇರುತ್ತೆ. ಫ್ರೆಶ್ ವೆರೈಟಿನ ನಾನು ನಿಮಗೆ ಕೊಡ್ತೀನಿ ನೋಡಿ. ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ ಮೇಡಮ್ ನೋಡಿ, ಎಲ್ಲ ಬ್ಯೂಟಿಫುಲ್ ಸಾರೀಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಂದೊಂದು ಸ್ಯಾರೀಸ್ಗಳು ಯೂನಿಕ್ ಆಗಿದೆ, ಬೆಸ್ಟ್ ಆಗಿದೆ. ಯಾರಿಗಾದ್ರೂ ಬೇಕಿತ್ತಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಯಾರು ಬೇಕಾದರೂ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಬ್ರೈಡಲ್ಸ್ಗೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ಎಕ್ಸ್ಕ್ಲೂಸಿವ್ ವೆರೈಟೀಸ್ಗಳನ್ನ ತೊಗೊಂಬಂದಿದ್ದಾರೆ. ಇದೆಲ್ಲ ಬಂದ್ಬಿಟ್ಟು ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ. ಒಂದು ಸ್ಯಾರಿ ಒಂದು ಲೇಡಿ ಅಂತಾರಲ್ಲ, ಅಂಥ ಕಲೆಕ್ಷನ್ಸ್ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
ಎಸ್ ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ beautiful tissue saree, designer wear tissue, ಸಖತ್ತಾಗಿದೆ ವೆರೈಟಿ.
okay, ಹ್ಞೂ
ಇದು ಕೂಡ ಅಷ್ಟೇ ಮೇಡಮ್, ಬೆಲೆ ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತು ಸಾವಿರ ರೂಪಾಯಿಗೆ ಎಂಡು.
ಎಷ್ಟು ಸರ್?
ಸೂಪರ್ ವೆರೈಟಿ, ಸಖತ್ತಾಗಿದೆ ಮೇಡಮ್.
ಸೂಪರ್ ಆಗಿದೆ.
ಈ ಸಲ ಆಫರಲ್ಲಿ ಕೊಡ್ತಾ ಇದ್ದೀನಿ ಬೆಲೆ ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗೆಲ್ಲ ಪೇಸ್ಟಲ್ ಕಲರ್ಸ್ಗಳು ಸೂಪರ್ ಆಗಿದೆ ಮೇಡಮ್ ನೋಡಿ.
ಬ್ರೈಡಲ್ ಕಲೆಕ್ಷನ್ಸ್ ಅಂದರೆ ಮಾತಾಡೋ ಹಾಗೆ ಇರಲ್ಲ. ನೀವು ನೋಡಿರ್ಬೋದು, ಇವಾಗ ರೀಸೆಂಟ್ ಟೈಮ್ಸಲ್ಲಿ ಸೆಲೆಬ್ರಿಟೀಸ್ ಎಲ್ಲ ತುಂಬ ಜನ ಉಡ್ತಾ ಇರುವಂತಹ ಕಲೆಕ್ಷನ್ಸ್ ಇದೆಲ್ಲ.
ಹೌದು
ಸೊ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಚೆನ್ನಾಗಿ ಸಿಗುತ್ತೆ. ಕ್ವಾಲಿಟಿ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ, ಅಷ್ಟು ಸೂಪರ್ ಕ್ವಾಲಿಟಿ ಆಗಿರುತ್ತೆ. ನೀವು ಬನ್ನಿ, ನನ್ನ ಮಾತನ್ನ ಕೇಳಬೇಡಿ, ನೀವೇ ಸ್ವತಃ ಬಂದು ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಹೌದು,
ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮ್ಮನ್ನ ಯಾವುದೇ ರೀತಿಯಾದ ಫೋರ್ಸ್ ಮಾಡಲ್ಲ, ಫೋರ್ಸ್ ಮಾಡಿ ತಗೊಳ್ಳಿ ಅಂತೆಲ್ಲ ಏನು ಹೇಳೋದಿಲ್ಲ.
ಏನಿಲ್ಲ ಮೇಡಮ್, ನಿಮ್ಗೆ ಇಷ್ಟ ಆದ್ರೇ ತಗೊಳ್ಳಿ.
ಇನ್ ಕೇಸ್ ನಿಮಗೆ ಸೆಟ್ ಆಗಿಲ್ಲ ಅಂದರೆ you can definitely go out, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸ್ಟಿಲ್ ನಿಮಗೆ ಒಂದೇ ಒಂದು ಸತಿ ಒಂದೊಳ್ಳೆ ಸೀರೆ ಅಂಗಡಿ ಹುಡುಕ್ತಾ ಇದ್ದೀರಾ ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸ್ನ do check it out.
Next ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೇಡಮ್ ಅಂದರೆ ಒಂದು ಬ್ರೈಡಲ್ ಸಾರಿ ಕೊಡ್ತಾ ಇದ್ದೀನಿ. Bridal brocade saree, completely rich saree madam ಇದು.
ಹ್ಞೂ ಹ್ಞೂ
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಅರೌಂಡ್ ಒಂದು ಟ್ವೆಲ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ತರ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಬರ್ತದೆ.
Super sir.
ಹನ್ನೆರಡು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ಪ್ರತಿಯೊಂದು ವೆರೈಟೀಸು ಈ ಈ ರೇಂಜಲ್ಲಿ ನಿಮಗೆ ಸಿಕ್ಬಿಡುತ್ತೆ.
Wow,
Completely reception wearable saree madam ಇದು ನೋಡಿ, complete reception wearable saree,
I wow, ಚೆನ್ನಾಗಿದೆ ಸರ್ ಈ ಸೀರೆಗಳೆಲ್ಲ.
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ.
ಏನೇ ಇವಾಗ ಟಿಶ್ಯೂ ಸಿಲ್ಕ್ ಬಂದರು ಇದಕ್ಕೆ ಅಂತಲೇ ಒಂದು ದೊಡ್ಡ ಇದಿದೆ ಅಲ್ಲ ಸರ್. ಲೈಕ್ ಮತ್ತೆ ಈ ಥರ ಮರೂನು ಪಿಂಕು ಅದಕ್ಕೆಲ್ಲ ಬಂದ್ಬಿಟ್ಟು ಒಂದು ಒಳ್ಳೆ ಫ್ಯಾನ್ ಬೇಸ್ ಇದೆ ಅಲ್ಲ ಸರ್.
ಖಂಡಿತವಾಗಿ ಖಂಡಿತವಾಗಿ ಮೇಡಮ್, ವೆರೈಟಿ ಕೂಡ ಭಾಳ ಚೆನ್ನಾಗಿದೆ ಇದು ನೋಡಿ.
ಇದೆಲ್ಲ ಬಂದ್ಬಿಟ್ಟು ಫ್ರೆಂಡ್ಸ್ ನಿಮ್ಮ ಮನೆ ಗೃಹ ಪ್ರವೇಶಕ್ಕೆ ದೊಡ್ಡ ದೊಡ್ಡ ಸ್ಪೆಷಲ್ ಅಕೇಶನ್ಸ್ಗಳಿಗೆಲ್ಲ ವೇರ್ ಮಾಡಿದ್ರೆ ಅಂದರೆ ತುಂಬ ಚೆನ್ನಾಗಿರ್ತೀರಾ. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ವೆರೈಟೀಸ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ವೆರೈಟಿ ಸಖತ್ತಾಗಿದೆ madam, completely designer wear sarees ಇವೆಲ್ಲ ಕಂಪ್ಲೀಟ್ ನೋಡಿ.
ಹ್ಞೂ
ಫುಲ್ ಫ್ಯಾಷನ್ ಆಗಿದೆ, ವೆರೈಟಿ ಆಗಿದೆ. ಬ್ರೊಕೆಟ್ ಸಾರೀಸು ಬೆಲೆ ಕೂಡ ನಿಮಗೆ ಟ್ವೆಲ್ಲಿಂದ ತರ್ಟಿ ತೌಸಂಡ್ ಒಳಗಡೆ ಬಂದ್ಬಿಡುತ್ತೆ. ಈಗ ನಾನು ನಿಮಗೆ ತೋರಿಸೋದು bridal tissue saree, celebrity saree, finally beautiful saree madam, ಸಖತ್ತಾಗಿದೆ ಸಾರಿ.
final collections. ಹಾಂ,
ಮದುವೆ ಹುಡುಗಿ ಉಟ್ರೆ ಸೂಪರಾಗಿ ಕಾಣ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ. ಬೆಲೆ ಬಂದು ನಿಮಗೆ ಫಿಫ್ಟೀನಿಂದ ಸಿಕ್ಸ್ಟಿ ಮೇಡಮ್, ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿಗೆ ಬರುತ್ತೆ ಸಾರಿ.
ಸೂಪರ್ ಸರ್.
ಬಂದು ಫಿಫ್ಟೀನ್ ಟು ಸಿಕ್ಸ್ಟಿ ಯಾರು ಬೇಕಾದ್ರೂ ಉಡ್ಬೋದು. ಪ್ರೈಸು ಕೂಡ ಫಿಫ್ಟೀನ್ ಟು ಸಿಕ್ಸ್ಟಿ. ವೆರೈಟಿ ಆಗಿದೆ ಸಾರಿ ನೋಡಿ ಮೇಡಮ್. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ಕಂಪ್ಲೀಟ್ಲಿ ಮೀನಾ ವೆರೈಟೀಸ್ನ ಈ ವೀಕಲ್ಲಿ ಕೊಡ್ತಾ ಇದ್ದೀವಿ ನೋಡಿ.
ಓಕೆ,
ಒಂದೊಂದು ಸಾರಿ ಕೂಡ ಕ್ಲಾಸ್ ಆಗಿದೆ ಮೇಡಮ್ ಸಾರಿ ನೋಡಿ, ಎಲ್ಲ ಡಿಸೈನರ್ ಬೇರೆ ನೋಡಿ,
so friends ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಯುನೀಕ್ ಕಲೆಕ್ಷನ್ಸ್, ಯುನೀಕ್ ವೆರೈಟಿ ಎಲ್ಲ ಸಿಕ್ಬಿಡುತ್ತೆ.
ಕಂಪ್ಲೀಟ್ಲಿ ಸೆಲೆಬ್ರಿಟಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸು. ಬನ್ನಿ ಖರೀದಿ ಮಾಡಿ. Beautiful designer wear tissue saree, celebrity ಸಾರಿನ ನಾನು ನಿಮಗೆ ಫಿಫ್ಟೀನಿಂದ ಸಿಕ್ಸ್ಟಿ ಒಳಗಡೆ ಕೊಡ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ ಡಿಫರೆಂಟ್, ಒಂದೊಂದು ಸಾರಿನೂ ಕೂಡ ಭಾಳ ಭಾಳ ಕ್ಲಾಸಾಗಿ ಬರುತ್ತೆ ನೋಡಿ.
ಎಸ್, ಸೊ ಯಾರಿಗಾದ್ರು ಬೇಕಿತ್ತಂದರೆ ಇದನ್ನು ಕೂಡ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ.
ಲೈಟ್ ಶೇಡು, ಡಾರ್ಕ್ ಶೇಡು ಸಖತ್ತಾಗಿದೆ ನೋಡಿ.
The most beautiful and best collections ಇದಾಗಿರುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.